Hi friends, welcome to Chaithra Gowda Kannada vlogs. ಇದು ಬಂದು ಯುಗಾದಿ ವ್ಲಾಗ್ ಆಗಿರುತ್ತೆ. ನಾನು ಆಫೀಸ್ ಮುಗಿಸ್ಕೊಂಡು ಬೆಳಗ್ಗೆ ನನ್ನ ಡ್ರಾಪ್ ಪಾಯಿಂಟ್ ಇರೋ ಕಡೆಗೆ ಭರತ್ ಪಿಕ್ ಮಾಡೋಕ್ಕೆ ಅಂತ ಬಂದರು. ಯೂಶ್ವಲಿ ಅವ್ರು ಎದ್ದಿದ್ರೆ ಅವ್ರು ಬಂದು ಪಿಕ್ ಮಾಡ್ತಾರೆ, ಇಲ್ಲಾಂದರೆ ನಾನೇ ಬಂದುಬಿಡ್ತೀನಿ ನನ್ನ ಡ್ರಾಪ್ ಪಾಯಿಂಟಿಂದ. ಅದು ಮಂಡೇ ಆಗಿತ್ತು ಬೇರೆ, ಮಂಡೇ ಸರಿಗೆ ನಿದ್ದೆ ಆಗಿರಲ್ಲ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಸೊ ನನಗಂತೂ ಫುಲ್ಲು ಕಣ್ಣೆಲ್ಲ ಉರಿ ಉರಿ ಆಗ್ತಾಯಿತ್ತು, ನಿದ್ದೆ ಬರ್ತಾಯಿತ್ತು. ಅವ್ರು ನನ್ನ ಪಿಕ್ ಮಾಡೋಕ್ಕೆ ಬಂದು ಹಾಗೆ ಮಾರ್ಕೆಟಿಗೆ ಬೇರೆ ಕರ್ಕೊಂಡು ಹೋದರು. ಸೊ ಲೇಟ್ ಆಯಿತು ಮನೆಗೆ ಬರೋಷ್ಟರಲ್ಲಿ. ನಾನು ಕಾರೊಳಗೆ ಮಲ್ಕೊಂಬಿಟ್ಟಿದ್ದೆ, ಅಷ್ಟು ನಿದ್ದೆ ಬರ್ತಾಯಿತ್ತು. ಟಯರ್ಡ್ ಕೂಡ ಆಗಿದ್ದೆ ನಾನು. ನಾವು ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತರಕಾರಿ, ಮಾವಿನ ಸೊಪ್ಪು ಅದೆಲ್ಲ ಬೇಕಾಗಿತ್ತು. ನಾನೇನು ಇಳಿಲಿಲ್ಲ, ಅವರೇ ಎಲ್ಲ ಇಳಿದೋಗಿ ತೊಗೊಂಡು ಬಂದರು. ನನ್ನ ಕಾರೊಳಗೆ ಮಲ್ಕೊಂಡಿದ್ದೆ. ಆನ್ the way ಹಾಗೆ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಆವಾಗ ಟೈಮ್ ಸೆವೆನ್ ಓ ಕ್ಲಾಕ್ ಆಗಿತ್ತು ಅನ್ಕೋತೀನಿ, ಸೆವೆನ್ ಇಲ್ಲ ಸಿಕ್ಸ್ ತರ್ಟಿ ಆಗಿತ್ತು ಅನಿಸುತ್ತೆ. ನನಗೆ ಒಂದು ಪಿಕಪ್ ಆ್ಯಂಡ್ ಡ್ರಾಪ್ ಪಾಯಿಂಟ್ ಇದೆ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿಂದ ನಾನು ಪಿಕ್ ಆಗಬೇಕು, ಡ್ರಾಪ್ ಆಗಬೇಕು. ಡೋರ್ ಡ್ರಾಪ್ ಎಲ್ಲ ಇಲ್ಲ. The distance exceed twenty six kilometres ಇದೆ ಅಂತ ಆ ಥರ ಏನೂ ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ಮನೆಗೆ ಬಂದೆ. ವೈನಿಧಿ ಕೂಡ ಎದ್ದಿದ್ಲು ಬೇಗನೆ. ಎಲ್ಲ ಎದ್ಬಿಟ್ರೆ ಅವಳು ಎದ್ದೇಳ್ಬಿಡ್ತಾಳೆ. ಅಷ್ಟೊತ್ತಿಗೆ ನಾವು ಮತ್ತೆ ಬಾಗಿಲೆಲ್ಲನೂ ಕ್ಲೀನ್ ಮಾಡಿ ಹೊರಗಡೆ ರಂಗೋಲಿ ಎಲ್ಲ ಹಾಕಿದ್ರು. ನೆಕ್ಸ್ಟು ಸ್ವಲ್ಪ ತರಕಾರಿ ಬೇಕಿತ್ತು, ನಾವು ಬರುವಾಗೇ ತಗೊಂಡು ಬಂದ್ವಿ. ಹೂವೆಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಜಾತ್ರೆದು ವಿಡಿಯೋದಲ್ಲಿ ಹೇಳಿದ್ದೆ, ಅದೇ ಊರಿಗೆ ಹೋಗಿದ್ವಿ ಅಂತ. ಸೊ ದೇವಸ್ಥಾನಕ್ಕೆ ತೊಗೊಂಡು ಹೋಗಿದ್ವಲ್ಲ, ಹಾಗೆ ಹಬ್ಬಕ್ಕೂ ಕೂಡ ಮನೆಗೆ ತಂದಿಟ್ಕೊಂಡಿದ್ವಿ.
ಏನದು? ಏನು ಮಗಳದು?
ಪೆಚ್ಚುಕ
ಆ?
ಮಿ
ತೋರಣ ತೋರಣ ಹೇಳು.
ಏನದು? ಮ್ಯಾಂಗೋ ಲೀಫ್ ಎಲೆ, ಮಾವಿನ ಎಲೆ, ಮಾವಿನ ಎಲೆ.
ಅಪ್ಪು
ಆಫ್ ಮಾಡೋದಲ್ಲ ಅದು.
ಮೀಮಿ
ಮಿಮಿ ಇದೆಯಾ? ಎಲ್ಲಿದೆ ಮಿಮಿ?
ಗಿ
ಕಚ್ಚಲ್ಲ ಬಿಡು, ಕಚ್ಚಲ್ಲ ಮಿಮಿ.
ವೈನಿಧಿ ಇವಾಗ ತುಂಬ ಮಾತು ಕಲಿತಾ ಇದ್ದಾಳೆ. ನಾವೇನಾದರೂ ಹೇಳಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡಿ ರಿಪ್ಲೈ ಕೊಡ್ತಾಳೆ. ಸೊ ನಾನು ಅನ್ಕೋತೀನಿ, ಅಯ್ಯಪ್ಪ ಮಕ್ಕಳು ಎಷ್ಟೆಷ್ಟು ಬೇಗ ಬೆಳೀತ್ಕೊತಾ ಇದ್ದಾರೆ, ದಿನಗಳು ಹೋಗ್ತಾ ಇರೋದೇ ಗೊತ್ತಾಗ್ತಾ ಇಲ್ಲ ಅಂತ. ಚೆನ್ನಾಗಿ ಮಾತಾಡುತ್ತೆ ಅದು. ಅದು ಏನಂತಾರೆ, ಅವ್ರ ಆ್ಯಕ್ಸೆಂಟ್, ಅವ್ರು ಮಾತಾಡೋ ರೀತಿ ಕೇಳೋದೇ ಒಂದು ಚಂದ. ಅದು ಕೂಡ ಬೆಳಗ್ಗೆನೇ ಎದ್ದು ಹೆಲ್ಪ್ ಮಾಡ್ತಾಯಿತ್ತು ನಮಗೆ. ತೋರಣ ಕಟ್ಟೋಕ್ಕೆಲ್ಲ ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಅವಳು ಯೂಶ್ವಲಿ ಎದ್ದೇಳೋದು ಎಂಟು ಎಂಟೂವರೆ ಎದ್ದೇಳ್ತಾಳೆ. ಈಗ ಇವಾಗ ಈ ಥರ ಯಾರಾದರೂ ಮನೇಲಿ ಎಲ್ಲ ಎದ್ಬಿಟ್ರೆ ಅವಳಿಗೆ ಏನು ಹೆಂಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಅವಳು ಎದ್ಬಿಡ್ತಾಳೆ. ಮತ್ತು ಈ ಥರ ಏನಾದ್ರು ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರೆ ಅವಳು ಬಂದು ಜಾಯಿನ್ ಆಗ್ತಾಳೆ, ಅದನ್ನು ಮಾಡ್ತಾಳೆ ಅವಳು. ಸುಮ್ಮನೆ ಅವಳ ಪಾಡಿಗೆ ಅವಳು ಆಟಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ ಅವಳು. ನೋಡಿ ಹೇಗೆ ನೀರೆಲ್ಲ ಇದು ಮಾಡ್ತಿದ್ದಾಳೆ ಅದರಲ್ಲಿ ಅಂತ. ಅಮ್ಮ ಮೀಮಿ ಇದೆ ಜಿಜ್ಜಿ ಅಂದ್ಕೊಂಡು ಆಟ ಆಡ್ತಾ ಇತ್ತು ಅದು.
ತೋರಣ ಎಲ್ಲ ಕಟ್ಟಿ ಆದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನಮ್ಮ ಅತ್ತೆ ಪೂಜೆ ಮಾಡಿದ್ರು. ನನ್ನ ಮೈನಿಧಿಗೆ ಬೆಳಗ್ಗೆ ಎಂಟೂವರೆ ಹಂಗೆ ಚೆನ್ನಾಗಿ ಎಣ್ಣೆ ತಿಕ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಕರ್ಕೊಂಡು ಹೋಗಿ ನಿಲ್ಲಿಸ್ದೆ. ಯುಗಾದಿ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಮಕ್ಕಳಿದ್ರೆ ಎಲ್ಲರಿಗೂ ಎಣ್ಣೆ ತಿಕ್ಬಿಟ್ಟು ಫುಲ್ ಸುಟ್ಟೋಗ್ತಾರ, ನೀರಲ್ಲಿ ಸ್ನಾನ ಮಾಡಿಸ್ತಾಯಿದ್ರು ಅವಾಗೆಲ್ಲ. ಸೊ ನಾನು ಅವಳಿಗೆ ಹಾಗೆ ಮಾಡಿದೆ. ಸೊ ಎಲ್ಲ ಆದಮೇಲೆ ಅವಳಿಗೆ ಟಿಫನ್ ಮಾಡಿಸಿ ಅವಳು ಮಲ್ಕೊಂಡ್ಳು. ಸುಮಾರು ಚೆನ್ನಾಗಿ ಮಲ್ಕೊಂಡ್ಳು, ಮಸಾಜೆಲ್ಲ ಚೆನ್ನಾಗಾಯ್ತಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ಲು ಅವಳು. ನೆಕ್ಸ್ಟ್ ದೇವ್ರ ಪೂಜೆ ಎಲ್ಲ ಮಾಡಿದರು ನಮ್ಮತ್ತೆ. ಆಮೇಲೆ ಟಿಫನ್ಗೆ ಏನೂ ಮಾಡಲಿಲ್ಲ ಆ್ಯಕ್ಚುಲಾಗಿ ನಾವು ಎಲ್ಲ, ಅದೇ ನಾನು ಹೇಳ್ದಾಗೆ ಹುಷಾರಿರಲಿಲ್ಲ ಅಂತ ಸೊ ಹೋಟೆಲಿಂದ ತರಿಸ್ಕೊಂಡ್ವಿ. ಇಡ್ಲಿ ತರಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾತ್ರ ಮಾಡ್ಕೊಂಡ್ವಿ ಮನೆಯಲ್ಲೇ. ಊಟಕ್ಕೆ ಹಬ್ಬದ ಊಟ ಇದ್ರೇ ಅದು ಹಬ್ಬ ಫುಲ್ ಅನ್ಸೋದು. ಸೊ ಹಾಗಾಗಿ ನಾವು ಒಬ್ಬಟ್ಟೇನು ಮಾಡಿರಲಿಲ್ಲ, ಅಷ್ಟೆಲ್ಲ ನಮಗೆ ಯಾರಿಗೂ ಮಾಡೋಷ್ಟು ಶಕ್ತಿ ಇರಲಿಲ್ಲ. ನನ್ನ ಅತ್ತೆ ಫ್ರೆಂಡ್ ಒಬ್ಬರಿದ್ರು ಆಂಟಿ, ಅವರು ಮನೆಗೆ ಬಂದಿದ್ದರು. ಅವರು ಒಬ್ಬಟ್ಟು ಮತ್ತು ಮಂಗಳೂರು ಬಜ್ಜಿ ಎಲ್ಲ ಮಾಡ್ಕೊಂಬಂದಿದ್ರು, ಅವ್ರು ತಂದಿದ್ದು. ನಮ್ಮನೆ ನಾವು ಮಾಡಿದ್ದು ವಡೆ, ಕೋಸಂಬರಿ, ಪಾಯಸ ಮತ್ತು ಸಾಂಬಾರು, ಕಾಳುಗೊಜ್ಜು, ಇನ್ನೇನು ಅನ್ನ ಸಾಂಬಾರು, ಚಿತ್ರಾನ್ನ, ಪಾಯಸ ಇಷ್ಟೇ ಮಾಡಿದ್ದು. ಒಬ್ಬಟ್ಟೊಂದು ಮಾಡಿರಲಿಲ್ಲ, ಮಿಕ್ಕಿದ್ದೆಲ್ಲ ಐಟಮ್ಸು ಮಾಡಿದ್ವಿ. ಇಷ್ಟು ನಮ್ಮನೇಲಿ ಮಾಡಿದಂಥದ್ದು. ಪಾಯಸ ಕೂಡ ಮಾಡಿದ್ವಿ ಬೆಳಗ್ಗೆ, ಅದು ನೈವೇದ್ಯಕ್ಕೆ ಅಂತಲೇ ಮಾಡಿಬಿಟ್ವಿ. ಸೊ ಇಷ್ಟೇ ಹಬ್ಬದೂಟ ಇದ್ದಿದ್ದು, ಎಕ್ಸ್ಟ್ರಾ ಏನೂ ಮಾಡಲಿಲ್ಲ ನಾವು.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಈ ಥರ ರೆಡಿಯಾಗಿದ್ದೀನಿ. ಹೊರಗಡೆ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ, ಸೊ ಹಾಗಾಗಿ ವಾಯ್ಸ್ ಡೌನಲ್ಲಿ ಮಾತಾಡ್ತಾ ಇದ್ದೀನಿ. ಇದನ್ನು ನಾನು ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ತೊಗೊಂಡಿದ್ದ ಸ್ಯಾರಿ. ಆ ಟೈಮಲ್ಲಿ ಹಾಕ್ಕೊಳ್ಳೋಕ್ಕಾಗಲಿಲ್ಲ because of some reasons. ಅಷ್ಟು ಮನೇಲಿ ಕೆಲಸ ಇತ್ತು, ಸೊ ಹಾಗಾಗಿ ಹಾಕ್ಕೊಳ್ಳಿಲ್ಲ. ಅದನ್ನೇ ಇವಾಗ ಯುಗಾದಿಗೆ ಹಾಕ್ಕೊಂಡಿದ್ದೀನಿ. ನಾನು ಹೊಸ ಬಟ್ಟೆ ಅಂತ ಏನೂ ತೊಗೊಂಡಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನನ್ನ ಹಬ್ಬಕ್ಕೆಲ್ಲ ತೊಗೊಳ್ಳೇಬೇಕು ಅನ್ನೋದೇನಿಲ್ಲ. ಸೊ ಹಾಗಾಗಿ ತೊಗೊಳ್ಳಿಲ್ಲ, ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಇದೊಂದು ನೆಕ್ ಸೆಟ್, ಇದು ಮತ್ತು ಇಯರಿಂಗ್ ಆ್ಯಂಡ್ ಒಂದು ಬ್ರೇಸ್ಲೆಟ್. ಇಷ್ಟು ಸೆಟ್ ಬಂದಿತ್ತು. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಟೂ ಮಂತ್ಸ್ ಆಯಿತು ನಾನು ಇದನ್ನು ತೊಗೊಂಡು. ಈ ಥರ ಸ್ಯಾರೀಸ್ಗೆ ಈ ಥರ ಆಕ್ಸಿಡೈಸ್ ಜ್ಯುವೆಲ್ರೀಸ್ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಇದೊಂದು ಮ್ಯಾಚ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಸಿಂಪಲ್ ಬಿಂದಿ ಇಟ್ಟಿದ್ದೀನಿ, ಬ್ಲ್ಯಾಕ್ ಕಲರ್. ಆ್ಯಂಡ್ ಮೇಕಪ್ಪು ನಾನು ಜಾಸ್ತಿ ಏನೂ ಮಾಡಿಲ್ಲ. ನನಗೆ ನಿಮಗೆ ಗೊತ್ತಿರೋ ಹಾಗೆ ನಾನು ಯಾವ್ಯಾವ ಕ್ರೀಮ್ ಯಾವ್ಯಾವ ಪೌಡರ್ ಯೂಸ್ ಮಾಡ್ತೀನಿ ಅಂತ ಗೊತ್ತು ನಿಮಗೆ. ಸೊ ಅಷ್ಟೇ. ಕಾಜಲ್ ಒಂದು ಇವತ್ತು ಕೆಳಗೆಲ್ಲ ಹಚ್ಚಿದ್ದೀನಿ. ಯೂಶ್ವಲಿ ಡೈಲಿ ನಾನು ಮೇಲೆ ಹಚ್ತಿದ್ದೆ, ಬಟ್ ಇವತ್ತು ಹಿಂಗೇನಾರು ರೆಡಿ ಆದಾಗ ಕೆಳಗಡೆಗೂ ಯೂಸ್ ಮಾಡ್ತೀನಿ. ಸೊ ಫ್ರೀ ಹೇರ್ಸ್ ಬಿಟ್ಟಿದ್ದೀನಿ. ಆ್ಯಂಡ್ ಇದೊಂದು ವಾಚ್, ಸ್ಮಾರ್ಟ್ ವಾಚ್.
ಇದು ಸ್ಲೀವ್ಲೆಸ್ ಬ್ಲೌಸ್, ಕೊನೆಗೂ ಸಿಕ್ತು. ಈ ಬ್ಲೌಸ್ ಎಲ್ಲೋ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ. ಇದು ಬಂದು ಸ್ಯಾರಿ ಡಿಜಿಟಲ್ ಪ್ರಿಂಟ್. ನಿಮ್ಮದು ನಾನೊಂದು ಶಾಪಿಂಗ್ ಬ್ಲಾಗಲ್ಲಿ ತೋರಿಸಿದ್ದೀನಿ ಇದನ್ನು. ಈ ಸ್ಯಾರಿನ ತುಂಬ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಇದೆ ತುಂಬ. ಇದು ಲಿಪ್ಸ್ಟಿಕ್, it's brownish colour ಅಂತಾರಲ್ಲ ಆ ಥರ. ಸೊ ಇಷ್ಟೇ ನನ್ನ ಮೇಕಪ್. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಆಯಿತು. ನಾನು ದೇವಸ್ಥಾನಕ್ಕೆ ಇದು ಈ ಡ್ರೆಸ್ಸಲ್ಲಿ ಹೋಗಲ್ಲ, ಬೇರೆ ಚೂಡಿದಾರ್ ಹಾಕ್ಕೊಂಡು ಹೋಗ್ತೀನಿ. ಸುಮ್ಮನೆ ಒಂದು ಫೋಟೋ ಸೆಷನ್ ಮಾಡೋಣ, ತುಂಬ ದಿನ ಆಗಿತ್ತು ನಾನೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು, ಯಾವುದೂ ಫೋಟೋಸ್ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಫೋಟೋಸ್ಗೆ ಅಂತ ಈ ಥರ ರೆಡಿ ಆಗಿದ್ದೆ. ಈ ಸೆಕೆನಲ್ಲಂತೂ ಸೀರೆ ಹಾಕ್ಕೊಳಕ್ಕಾಗಲ್ಲ, ಕಿತ್ತೆಸ್ಬಿಡೋಣ ಬಿಚ್ಚೆಸ್ಬಿಡೋಣ ಅನ್ಸುತ್ತೆ, ಅಷ್ಟು ಸೆಕೆ. ಯಪ್ಪ ಸಾಕಾಗೋಯ್ತು ಅಷ್ಟು ಫೋಟೋಸ್ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ. ಇದು ನನ್ನ ಔಟ್ಫಿಟ್ ಫಾರ್ ಯುಗಾದಿ ಅಂತ ಹೇಳ್ತೀನಿ. ಸೊ ಚೆನ್ನಾಗಿ ಅನ್ನಿಸ್ತು ನನಗೆ, ಸಿಂಪಲ್ಲಾಗಿ ಫುಲ್ ಟ್ರೆಂಡಿಂಗ್ ಟ್ರೆಂಡಿಯಾಗಿದೆ ಇದು. ಚೆನ್ನಾಗಿ ಕಾಣ್ತಾ ಇತ್ತು ಆ್ಯಕ್ಚುಲಾಗಿ. ಸೊ ನಾನು ನೆಕ್ಸ್ಟ್ ಡೇ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಅಲ್ಲಿ ಸಿಗ್ತೀನಿ. ಅಲ್ಲಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ವೈನಿಧಿನ ರೆಡಿ ಆದಮೇಲೆ ತೋರ್ಸೋಣ ಅಂದ್ಕೊಂಡೆ, ಅಷ್ಟರೊಳಗೆ ಆಂಟಿ ಎಲ್ಲ ಬಂದರು. ಸೊ ಹಾಗಾಗಿ ಅವಳಲ್ಲಿ ಬ್ಯುಸಿ ಆದಳು, ನನ್ನ ಕೈಗೆ ಸಿಗಲಿಲ್ಲ ಅವಳು. ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಮೇಲೆ ನಾನು ಸಿಂಗಲ್ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಅವಳನ್ನ ಒಳಗೆ ಕಳಿಸ್ದೆ. ಅವಳು ಬಿಡೋದಿಲ್ಲ ತೆಗೆಸ್ಕೊಳ್ಳೋಕ್ಕೆ ಅಂತ. ಹಾಗಾಗಿ ವೈನಿಧಿದು ಔಟ್ಫಿಟ್ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬಟ್ ಲಾಸ್ಟಲ್ಲಿ ಫೋಟೋಸ್ ಆ್ಯಡ್ ಮಾಡಿದ್ದೀನಿ.
ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನೆ ಹತ್ರನೇ ಇರೋ ಗಣೇಶ ಟೆಂಪಲ್ ಇದು, ತೋರಿಸಿದ್ದೀನಿ ಲಾಸ್ಟ್ ವಿಡಿಯೋದಲ್ಲೆಲ್ಲ. ಸೊ ಅದೇ ಗಣೇಶ ಟೆಂಪಲ್ ಹತ್ತಿರ ಇದೆ. ನಾನು ಲಾಗಿನ್ ಆಗಬೇಕು, ಅದಕ್ಕೆ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ವೈನಿಧಿ ಫ್ರೆಂಡ್ಸ್ ಕೂಡ ಬರ್ತಿದ್ದಾರೆ ನನ್ನ ಜೊತೆ. ವೈನಿಧಿ ಇಲ್ಲ, ಊರಿಗೆ ಹೋದ್ಲು. ಆಲ್ ಆಫ್ ಎ ಸಡನ್ ಅವರಪ್ಪ ಹೋಗ್ತಾಯಿದ್ರು, ಅವ್ರ ಜೊತೆ ನಾನು ಹೋಗ್ತೀನಿ ಅಂತ ಹೊರಟ್ಲು. ಸೊ ಹಾಗಾಗಿ ನಾನೊಬ್ಳು ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಒಂದು ಫೈವ್ ಮಿನಿಟ್ಸ್ ವಾಕೇಬಲ್ ಅಷ್ಟೇ. ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಅದು ಇನ್ಕಂಪ್ಲೀಟ್ ಅಂತಲೇ ನನಗೆ ಅನ್ಸೋದು. ಬೇರೆ ದಿನ ನಾನು ಹೋಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ಹಬ್ಬದ ದಿನ ಅಂತೂ ಹೋಗಲೇಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಟೆಂಪಲ್ ನಿಮಗೆ ತೋರಿಸ್ತೀನಿ. ಈ ಸೆಕೆಗಂತೂ ಯಪ್ಪ ಏನು ಸೆಕೆ ಗುರು, ಸೆಕೆಗಂತೂ ಹೊರಗೆ ಬರಬಾರ್ದು ಅನ್ಸುತ್ತೆ, ಅಷ್ಟು ಸೆಕೆ.
ಸಿಕ್ಕಾಬಟ್ಟೆ ಶೆಕೆ ಗುರು ಅನ್ನೋ ಥರ. ಯುಗಾದಿಗೆ ಮುಂಚೆ ಮಳೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಈ ಸಲ ಏನು ಬಂದಿಲ್ಲ. ಇವತ್ತು ಚಂದ್ರನ್ ಕೂಡ ನೋಡ್ಬೇಕಂತೆ, ಇನ್ನು ಚಂದ್ರ ಕೂಡ ಬಂದಿಲ್ಲ. ಎಷ್ಟು ಗಂಟೆಗೆ ಬರ್ತಾನೆ ನೋಡೋಣ. ಈಗ ಆಲ್ಮೋಸ್ಟ್ ಟೈಮು ಏಳುವರೆ ಆಗಿದೆ. ನನಗೆ ಎಂಟು ಗಂಟೆ ಲಾಗಿನು. ಸೊ ಮನೆ ಹತ್ರನೇ ಅಲ್ವಾ, ಸೊ ಹಿಂಗೆ ಹೋಗಿ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬ ರಶ್ ಕೂಡ ಇತ್ತು. ಓಕೆ, ತುಂಬ ಅಂದರೆ ತುಂಬ ರಶ್ ಏನಿರಲಿಲ್ಲ, ಮ್ಯಾನೇಜಬಲ್. ಇವತ್ತೆಲ್ಲ ದೇವಸ್ಥಾನಗಳು ರಶ್ ಇರುತ್ತೆ. ಸೊ ಚೆನ್ನಾಗಿತ್ತು. ಹೊರಗಡೆ ಬಂದರೆ ತಣ್ಣಗೆ ಗಾಳಿ ಬೀಸುತ್ತೆ, ಹೊರಗಡೆನೇ ಇರೋಣ ಅನಿಸುತ್ತೆ. ಮನೆಗೆ ಹೋದ್ರಂತೂ ನೀವು ಫ್ಯಾನ್ ಹಾಕೊಂಡ್ರೆ ಏನು ಹಾಕೊಂಡ್ರು ಬಿಸಿ ಗಾಳಿನೇ. ಸೊ ಇವತ್ತಿನ ಯುಗಾದಿ ಹೇಗಿತ್ತು ನಮ್ಮದು? ತುಂಬ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ. ನಾನು ಹೇಳಿರೋ ಹಾಗೆ ಮನೇಲಿ ಯಾರಿಗೂ ಹುಷಾರಿರಲಿಲ್ಲ, ಮಾಡೋ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ನಾನು ಇಷ್ಟು ಮಾಡಿದ್ದೀನಿ ಅಂದರೆ because of Vainidhi. ಮನೇಲಿ ಮಕ್ಕಳಿದ್ದಾರೆ ಅಂದಮೇಲೆ ಇದೆಲ್ಲ ಮಾಡಲೇಬೇಕು, ಇಲ್ಲಾಂದರೆ ನಮಗೂ ಸಮಾಧಾನ ಅನ್ಸೋದಿಲ್ಲ. ಅವಳಿಗೆ ಬಟ್ಟೆ ಕೂಡ ತಂದಿರಲಿಲ್ಲ ನಾವು. ನನಗೆ ಯಾಕೋ ಇನ್ನು ಮೂಡೇ ಇರಲಿಲ್ಲ ಬೇಡ ಅಂತ. ಆಮೇಲೆ ಹಿಂದಿನ ದಿನ ಅವಳಿಗೊಂದು ಡ್ರೆಸ್ ತೊಗೊಂಬರೋಣ ಅಂತ ಡ್ರೆಸ್ ತೊಗೊಬಂದು ಸೆಲೆಬ್ರೇಟ್ ಮಾಡಿದ್ದು. ವರ್ಷಕ್ಕೊಂದು ಹಬ್ಬ, ಮಕ್ಕಳು ಖುಷಿಯಾಗಿರಲಿ ಅನ್ನೋದಷ್ಟೇ ಇಂಟೆನ್ಷನ್ನು. ಈಗ ನನಗೆ ಆ ಕ್ರೇಜೆಲ್ಲ ಎಲ್ಲ ಹಬ್ಬ ಮಾಡಬೇಕು, ಹೊಸ ಬಟ್ಟೆ ಹಾಕೋಬೇಕು ಅವೆಲ್ಲ ಇಲ್ಲ. ನಮ್ಮ ಮಕ್ಕಳು ಚೆನ್ನಾಗಿದ್ದರೆ ಸಾಕು ಅನ್ನೋ ಥರ ಫೀಲಿಂಗ. ಸೊ ಬನ್ನಿ ಹೋಗೋಣ. ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಆಗುತ್ತಾ ಇಲ್ಲ ಇಲ್ಲಿಗೆ ಎಂಡ್ ಆಗುತ್ತೋ ನನಗೆ ಗೊತ್ತಿಲ್ಲ. ಮನೆಗೆ ಹೋದ
ಕೆಲವೊಂದಷ್ಟು ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ನನ್ನ ಯೂಟ್ಯೂಬ್ ಲಿಂಕ್ನ ಶೇರ್ ಮಾಡಿ ಅಂತ ಈ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಹ್ಯಾಪಿ ಯುಗಾದಿ ಎಲ್ಲರಿಗೂ ಅಂತ ಹೇಳ್ತಾ ಮುಗ್ದೋಗಿದೆ. ಬಟ್ ನನ್ನ ಕಡೆಯಿಂದ ಒಂದು ಡೈರೆಕ್ಟ್ ವಿಶ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye.